ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಮೇ ತಿಂಗಳಿನ ಮಿಥುನ ರಾಶಿಯ ಶುಭ ಫಲದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಮಾಜದಲ್ಲಿ ಬುದ್ಧಿವಂತಿಕೆಯಿಂದ ಎಲ್ಲ ವಿಷಯಗಳನ್ನು ಸಾಧಿಸುವಂತಹ ಈ ಮಿಥುನ ರಾಶಿಯವರು ಮೇ ತಿಂಗಳಿನಲ್ಲಿ ಅಧಿಕ ಶುಭ ಫಲವನ್ನು ಪಡೆಯಲಿದ್ದಾರೆ. ಮಿಥುನ ರಾಶಿ ಮಿಥುನ ರಾಶಿಯ ಅಧಿಪತಿ ಹನ್ನೊಂದನೇ ಸ್ಥಾನದಲ್ಲಿ ಸೂರ್ಯನೊಂದಿಗೆ ಸೇರಿ ಸರ್ಕಾರಿ ಹಾಗೂ ಧನಲಾಭವನ್ನು ನೀಡಲಿದ್ದಾನೆ. ಮಿಥುನ ರಾಶಿಯಲ್ಲಿ ಗುರು ಹೊಸ ಸಂಚಾರದಿಂದ ಗುರುದೃಷ್ಟಿಯಿಂದ ಇನ್ನೂ ಅಧಿಕ ಲಾಭವನ್ನು ಈ ಮಿಥುನ ರಾಶಿಯವರು ಪಡೆಯಲಿದ್ದಾರೆ. ಮಿಥುನ ರಾಶಿಗೆ ಎರಡನೇ ಸ್ಥಾನದಲ್ಲಿ ಕುಜ ಇರುವ ಕಾರಣ ನಿಂತು ಹೋದ ಎಲ್ಲ ಕೆಲಸಗಳು ವೇಗವಾಗಿ ಮತ್ತೆ ನಡೆಯಲಿದೆ. ಮಿಥುನ ರಾಶಿಗೆ ನಾಲ್ಕನೇ ಸ್ಥಾನದಲ್ಲಿ ಕೇತು ಇರುವ ಕಾರಣ ತಾಯಿಯ ಆರೋಗ್ಯವನ್ನು ಗಮನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮಿಥುನ ರಾಶಿಗೆ ಆರನೇ ಸ್ಥಾನದಲ್ಲಿ ಚಂದ್ರನ ಒಂದು ಆಗಮನದಿಂದ ಶತ್ರುಗಳ ಕಡೆ ಗಮನ ಕೊಡದೆ ತನ್ನ ಕೆಲಸಗಳನ್ನು ಜವಾಬ್ದಾರಿಯುಕ್ತವಾಗಿ ಮಾಡುವುದು ಉತ್ತಮ. ಮಿಥುನ ರಾಶಿಗೆ ಒಂಬತ್ತನೇ ಸ್ಥಾನದಲ್ಲಿ ರಾಹು ಬರುವ ಕಾರಣ ದೇವಿಯ ಆಶೀರ್ವಾದದಿಂದ ಹೊಸ ಕೆಲಸಗಳು ಹಾಗೂ ಹೊಸ ಕಾರ್ಯಗಳು ಶುದ್ಧವಾಗಿ ನಡೆಯಲಿದೆ. ಪರಿಹಾರ: ಮಿಥುನ ರಾಶಿಯವರು ಈ ವೇಳೆ ತಿರುಪತಿ ದೇವಾಲಯಕ್ಕೆ ಹೋಗಿ ಬರುವುದು ಹಾಗೂ ದರ್ಶನ ಮಾಡುವುದು ಅತಿ ಹೆಚ್ಚು ಉತ್ತಮವಾಗಲಿದೆ. ಅದೃಷ್ಟದ ವಾರ ಗುರುವಾರ, ಅದೃಷ್ಟದ ಸಂಖ್ಯೆ ಮೂರು, ಅದೃಷ್ಟದ ಬಣ್ಣ ಕಮಲದ ಬಣ್ಣ. ಮುಂದಿನ ಸಂಚಿಕೆಯಲ್ಲಿ ಕಟಕ ರಾಶಿಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.